ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂಥ ಇಂಪಾರ್ಟೆಂಟ್ ಮಾಹಿತಿ ಇರ್ತದೆ. ಸ್ನೇಹಿತರೆ, ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ, ಕೊನೆಯವರೆಗೆ ನೋಡಿ. ಅದೇ ರೀತಿ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕ್ವಶನ್ ಕೇಳಿದ್ರಿ, ಇದೇ ರೀತಿ ಕಮೆಂಟ್ ಕೂಡ ಮಾಡಿದ್ರಿ, ಯಾವ ವಿಷಯಕ್ಕೆ ಎಷ್ಟು ಮಾರ್ಕ್ಸನ್ನು ತೆಗೆದುಕೊಂಡ್ರೆ ಪಾಸ್ ಆಗ್ತೀವಿ. ಅದೇ ರೀತಿ ಇದೆ S C S T O B C ಅಭ್ಯರ್ಥಿಗಳಿಗೆ ಮೂವತ್ತು ಪರ್ಸೆಂಟು, ಅದೇ ರೀತಿ E W S general category ಅಭ್ಯರ್ಥಿಗೆ ನಲವತ್ತು ಮಾರ್ಕ್ಸು. ಇದು ಇಷ್ಟು ಅಂಕಗಳನ್ನ ತೆಗೆದುಕೊಟ್ರೆ ನಾವು ಇಲ್ಲಿ ಜಾಬಿಗೆ ಆಯ್ಕೆ ಆಗ್ಬೋದು ಅಂತ ಕೇಳಕತ್ತಿದ್ರಿ ಸ್ನೇಹಿತರೆ. ಅದಕ್ಕೆ ಸಂಬಂಧಿಸಿದ ಮಾಹಿತಿಯಲ್ಲಿ ಇರ್ತದೆ, ನೋಡ್ಕೋಬೋದು.
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದಾರೆ, ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗಿರ್ತಾವೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಕೇವಲ ಎರಡುನೂರು ರೂಪಾಯಿಗೆ ಎಲ್ಲ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಬಂದು ನಮ್ಮ ಚಾನಲ್ ವೀಕ್ಷಕರಿಗಾಗಿ ಮಾತ್ರ ಇದು ಆಫರ್ ಇರ್ತದೆ. ಈ ಚಾನಲಲ್ಲಿ ನೀವೇನಾದರೂ ವಿಡಿಯೋ ನೋಡಿದ್ರೆ ಅದನ್ನು ಸ್ಕ್ರೀನ್ಶಾಟ್ ಕಳಿಸಿ ಕೆಳಗಡೆ ಕಾಣೋ ನಂಬರ್ಗೆ, ವಾಟ್ಸಪ್ ನಂಬರ್ಗೆ ನೀವು ಫೋಟೋನ ಕಳಿಸಿದ್ರೆ ನಿಮಗೆ ಎಲ್ಲ ನೋಟ್ಸ್ ಕೂಡ ಕಳ್ತಾ ಕಳಿಸ್ಕೊಡ್ತಾರೆ. ಸ್ನೇಹಿತರೆ, ಭಾಳ ಇಂಪಾರ್ಟೆಂಟ್ ಆಗಿರೋ ನೋಟ್ಸ್ ಆಗಿರ್ತಾವೆ, ಯಾರು ಕೂಡ ಮಿಸ್ ಮನ್ನ ಮಾಡ್ಕೋಬೇಡಿ. ಇಂಟ್ರೆಸ್ಟ್ ಇರೋರು ಮಾತ್ರ ಇಲ್ಲಿ ಕೆಳಗಡೆ ಕಾಣೋ ನಂಬರ್ಗೆ ನೀವು ಕೂಡ ಮೆಸೇಜನ್ನು ಮಾಡ್ಬೋದು. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಸ್ನೇಹಿತರೆ ಎಲ್ಲರೂ ಕೂಡ ಕೇಳಾಕತ್ತಿದ್ರಿ, ನಾವು ಇಲ್ಲಿ ಪಾಸ್ ಆಗ್ಬೇಕಂದ್ರೆ ಎಷ್ಟು ಸ್ಕೋರ್ ಬೇಕಂತೇಳಿ. ಸ್ನೇಹಿತರೆ, ಇಲ್ಲಿ ನೀವು ಎಸ್ ಸಿ ಎಸ್ ಟಿ ಆಗಿರ್ಬೋದು, ಒ ಬಿ ಸಿ ಆಗಿರ್ಬೋದು, ನೀವೇನಾದಿರಂದ್ರೆ ಇಲ್ಲಿ ನೀವು ಮೂವತ್ತು ಅಂಕಗಳನ್ನು ತೆಗೆದುಕೊಂಡ್ರೆ ಸಾಕಾಗ್ತದೆ. ಇದು ಬಂದು ಎಲಿಜಿಬಲ್ಗೆ ಆಗಿರ್ತದೆ. ಇದು ಮತ್ತು ನಿಮಗೆ job ಸಿಗೋಕ್ಕಾಗಿರಲ್ಲ. ಇದು ಬಂದು ಎಲಿಜಿಬಲ್. ಏನಾದರೂ ಇಲ್ಲಿ ಕಡಿಮೆ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದರೆ ಅಂಥ ಸಮಯದಲ್ಲಿ ಈ ಎಲಿಜಿಬಲನ್ನು ಸ್ಕೋರನ್ನು ಹೊಂದಿರ್ತಾರಲ್ಲ ಅಂಥ ಅಭ್ಯರ್ಥಿಗಳು job ಸಿಗ್ತದೆ. ಅಂದರೆ ನೀವು ಒಬ್ಬರೇ ಇಲ್ಲಿ ಮೂವತ್ತನ್ನು ಅಂಕ ಮಾಡಿದರೆ ಉಳಿದ ಅಭ್ಯರ್ಥಿಗಳೆಲ್ಲರೂ ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟು ಈ ರೀತಿ ಮಾಡಿದಾಗ ನಿಮಗೆ job ಸಿಗೋ ಸಾಧ್ಯತೆ ಇರ್ತದೆ. ಯಾವ ರೀತಿಯಪ್ಪ ಅಂದರೆ ಇಲ್ಲಿ ಇಲ್ಲಿ ನೀವು ಎಲ್ಲರೂ ಕೂಡ ಅಪ್ರೆಂಟಿಸ್ ಹುದ್ದೆಗಳು ಗೊತ್ತದ ನಿಮ್ಗೆ. I T I ಮುಗಿಸಿದ ಮೇಲೆ ಅವರಿಗೆ ಕಟಾಪ್ ತುಂಬ ಕಡಿಮೆ ಇರ್ತದೆ. ಅಲ್ಲಿ ಮಿನಿಮಮ್ ಅಂದರೂ ಕೂಡ ಒಂದು ಐವತ್ತೈದು, ಅರವತ್ತು, ಐವತ್ತು ಈ ರೀತಿ ಸ್ಕೋರ್ ಮಾಡಿರ್ತಾರೆ. ಅಂಥ ಅಭ್ಯರ್ಥಿಗಳು ಒಂದು ಒಂದು ನೂರು ಅಭ್ಯರ್ಥಿಗಳದ್ದು ಪೋಸ್ಟ್ ಖಾಲಿ ಇದಾವೆ. ಅಲ್ಲಿ ಅಂಥ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದವರು ಇರುವುದು ನೂರು ಜನ ಅದಾರ. ಅಂಥ ಸಮಯದಲ್ಲಿ ಐವತ್ತು, ಅರವತ್ತು, ನಲ್ವತ್ತಾದವರು ಕಡಿಮೆ ಜನ ಇರ್ತಾರೆ. ಅವಾಗ ಏನು ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಎಲ್ಲರನ್ನೂ ಕೂಡ ಆಯ್ಕೆ ಮಾಡ್ಕೊಂಬರ್ತಾರೆ. ಒಂದಿಷ್ಟು ಅಭ್ಯರ್ಥಿ ಈಗ ಕಟಾನ್ ಕಡೆ ನೂರ ಜನ ಇದ್ರಪ್ಪ ಅಂದ್ರೆ ಅಲ್ಲಿ ನೂರ ಪೋಸ್ಟ್ ಅದಾವೆ, ನೂರ ಜನ ಅದಾವೆ, ಅರ್ಜಿ ಸಲ್ಲಿಸಿದವರು ಅಷ್ಟು ಅದಾವ. ಆ ಪೋಸ್ಟ್ ಏನಾಗಿರ್ತಾವೆ, ಎಷ್ಟೇ ಅಂಕ ಬಂದರೂ ಕೂಡ ನೀವು ಕೊಡಬೇಕಂತ ನೀವು ಅನ್ಕೊಂಡಿರ್ತೀರ. ಆದರೆ ಆ ರೀತಿಯಲ್ಲಿ ಇರಲ್ಲ ಸ್ನೇಹಿತರೆ. ನೀವು ಇಲ್ಲಿ ನೂರ ಪೋಸ್ಟ್ ಇದ್ದು ನೂರ ಜನ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ರು ಕೂಡ ಇಲ್ಲಿ ನೀವು ಮಿನಿಮಮ್ ಸ್ಕೋರನ್ನು ತೆಗೆದುಕೊಂಡ್ರೆ ಮಾತ್ರ ಈ ಹುದ್ದೆಗಳಿಗೆ ಆಯ್ಕೆ ಆಯ್ಕೆರಿ. ಇದು ಮಿನಿಮಮ್ ಸ್ಕೋರ್ ಆಗಿರ್ತದೆ ನಿಮ್ಮದು ಪಾಸಿಂಗ್ ಪ್ಯಾಕೇಜ್. ಅರ್ಹತೆಯನ್ನು ಹೊಡೆದಿರಬೇಕು, ಅಷ್ಟು ಸ್ಕೋರ್ ಇದ್ದರೆ ಮಾತ್ರ ನೀವು ಆಯ್ಕೆ ಆಯ್ಕೆರಿ. ಇಲ್ಲಿ ನೀವು ಅರ್ಹತೆ ಸ್ಕೋರನ್ನು ತೆಗೆದುಕೊಂಡಿಲ್ಲಪ್ಪ ಅಂದ್ರೆ ನೂರು ಪೋಸ್ಟ್ ಇದ್ದು ನೂರ ಅಭ್ಯರ್ಥಿಗಳು ಅರ್ಜಿನ ಸಲ್ಲಿಸಿದ್ರು, ಅಲ್ಲಿ ಕೇವಲ ಒಂದು ಎಂಬತ್ತು ಅಭ್ಯರ್ಥಿಗಳು ಮಾತ್ರ ಮೂವತ್ತಕ್ಕಿಂತ ಹೆಚ್ಚಿನ ಅಂಕ ತೆಗೆದುಕೊಂಡ್ರು. ಅಲ್ಲಿ ಉಳಿದ ಇಬ್ಬರ ಇಪ್ಪತ್ತು ಅಭ್ಯರ್ಥಿಗಳಿಗೆ ಪೋಸ್ಟ್ ಕೊಡಬೇಕು. ಯಾವ ರೀತಿಯಪ್ಪ ಅಂದ್ರೆ ಇಲ್ಲಿ ಸ್ಕೋರ್ ಮೇಲೆ ಡಿಪೆಂಡ್ ಆಗಿ ನೂರ ಪೋಸ್ಟ್ ನೂರ ಅಭ್ಯರ್ಥಿಗಳು ಆಗ್ಯಾರ, ಅಲ್ಲಿ ನೀವು ಪೋಸ್ಟ್ ಕೊಡಂತ ನೀವು ಅದು ಹೇಳ್ತಿರ್ತೀರಿ. ಆದರೆ ಇಲ್ಲಿ ಇಲಾಖೆ ಎಕ್ಸಾಮ್ ಪ್ರಕಾರ ನೋಡಿದ್ರೆ ಇಲ್ಲಿ ಮಿನಿಮಮ್ ಸ್ಕೋರ್ ನಿಮ್ಮ ಮೂವತ್ತಾದರೆ ಮಾತ್ರ ಇದಕ್ಕೆ ಎಲಿಜಿಬಲ್ಲು. ಇಲ್ಲಪ್ಪ ಅಂದ್ರೆ ಅದು ಮುಂದಿನ ರಿಕ್ವೈರ್ಮೆಂಟಿಗೆ ಇಪ್ಪತ್ತು ಪೋಸ್ಟ್ನ ವರ್ಗಾವಣೆ ಮಾಡ್ತಾರೆ ವಿನ ನಿಮಗೆ ಕಡಿಮೆ ಇದು ಮೂವತ್ತಕ್ಕಿಂತ ಕಡಿಮೆ ಅಂಕ ತೆಗೆದುಕೊಂಡರೆ ಯಾವುದೇ ಕಾರಣಕ್ಕೂ ಈ ಹುದ್ದೆಗಳಿಗೆ ಆಯ್ಕೆ ಮಾಡಲ್ಲ. ತಿಳಿತಲ್ಲ? ಯಾವುದೇ ರೀತಿಯಲ್ಲಿ ಜನರಲ್ ಕ್ಯಾಟಗರಿಗೆ ಎಷ್ಟು ಸ್ಕೋರ್ ಇರಬೇಕು, ಅದೇ ರೀತಿ ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿಗೆ ಮೂವತ್ತು ಪರ್ಸೆಂಟ್ ಆದರೆ ಸಾಕಾಗ್ತದೆ. ತಿಳಿತಂತ ಅನ್ಕೋತೀನಿ. ಅದೇ ರೀತಿ ಎಲ್ಲ ಅಭ್ಯರ್ಥಿಗಳು ಕೇಳಾಕತ್ತಿದ್ರೆ ನಮ್ದೀಗ ನಾವು ಫಸ್ಟ್ ಟೈಮ್ ಎಕ್ಸಾಮ್ ಹಾಕಿವ್ರಿ, ಇಲ್ಲಿ ನಮ್ದು ಜಿ ಕೆಗೆ ಎಷ್ಟು ತೊಗೋಬೇಕು, ಜಿ ಎಸ್ ಎಷ್ಟು ತೊಗೋಬೇಕು, ಮೆಥಮೆಟಿಕ್ಸು, ರೀಸನಿಂಗು, ಸೈನ್ಸ್ ಇಷ್ಟೆಲ್ಲ ಇವಕ್ಕೆ ಎಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ನಾವು ಇಲ್ಲಿ ಪಾಸ್ ಹಾಕಿವಿ ಅಂತ ಕೇಳಿದರೆ ಸ್ನೇಹಿತರಲ್ಲಿ ಯಾವುದೇ ರೀತಿಯ ಇಷ್ಟೇ ಈ ಸಬ್ಜೆಕ್ಟಿಗೆ ಇಷ್ಟೇ ಅಂಕಗಳನ್ನ ತೆಗೆದುಕೊಳ್ಳಬೇಕಂತ ಏನು ರೂಲ್ಸ್ ಇಲ್ಲರಿ. ನೀವು ಎಷ್ಟಾದ್ರೂ ಅಂಕ ತಗೋರಿ. ಇಲ್ಲಿ ನೋಡ್ರಿ, ನಿಮ್ದು ಇಲ್ಲಿ ಮೇನಪ್ಪ ಜಿ ಎಸ್, ಇಲ್ಲಿ ಜಿ ಎಸ್ದಾಗ ನೀವು ಜೀರೋ ಅಂಕ ತಗೋರಿ, ಬಟ್ ಇದಕ್ಕೆ out of out mathematics, G K ಅವನ್ನೆಲ್ಲ ಔಟ್ ಆಫ್ ಔಟ್ ತಗೋದು ನೀವು ಇಲ್ಲಿ ಎಪ್ಪತ್ತೈದು ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಸ್ಕೋರ್ ಮಾಡಿತಂದ್ರೆ ನೀವು ಆಯ್ಕೆ ಆದರೂ ನಡೀತದ. ಇಲ್ಲಿ ಇದಕ್ಕೆ ಇಂತಿಷ್ಟು ಸ್ಕೋರ್ ತೊಗೋಬೇಕಂತ ಏನು ರೂಲ್ಸ್ ಇಲ್ಲ. ಇದು ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿ ಕೆಲವು ಹುದ್ದೆಗಳಿಗೆ ಇರ್ತದೆ. ಆದರೆ but R R B D ಗ್ರೂಪ್ಗೆ ಸಂಬಂಧಿಸಿದಂತೆ ಯಾವುದೇ ಕಾರಣಕ್ಕೂ ಆ ರೀತಿ ಇಲ್ಲ. ನೀವು ಒಟ್ಟಾರೆಯಾಗಿ ಸ್ಕೋರನ್ನು ಜಾಸ್ತಿ ಮಾಡಬೇಕು ಅಂದಾಗ ಮಾತ್ರ ಈ ಹುದ್ದೆಗಳಿಗೆ ಆಯ್ಕೆ ಆಯ್ಕೆರೆ. ಕಡಿಮೆ ಅಂದರೂ ಕೂಡ ನೀವು ಇಲ್ಲಿ ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕ ತೆಗೆದುಕೊಂಡ್ರೆ ಮಾತ್ರ ಈ ಸಾರಿ ಸೆಲೆಕ್ಷನ್ ಆಗ್ತದೆ. ಯಾಕಂದ್ರೆ ಲಾಸ್ಟ್ ಟೈಮ್ಗೆ ಮತ್ತು ಈ ಸಾ ಈ ಸಾರಿಗೆ ನೋಡಿದರೆ ಕಾಂಪಿಟೇಷನ್ ಜಾಸ್ತಿ ಆಗಿರ್ತದೆ. ಮಿನಿಮಮ್ ಅಂದ್ರೆ ಒಂದು ಸೆವೆಂಟಿ ಬೇಕು. ಇಲ್ಲಪ್ಪ ಇಲ್ಲಿ ಎಕ್ಸಾಮ್ ಟಫ್ ಇತ್ತು, ಎಲ್ಲರದು ಕೂಡ ಸೆವೆಂಟಿ ದಾಟಿಲ್ಲ ಅಂದ ಅಂಥ ಸಮಯದಲ್ಲಿ ಒಂದು ಅರವತ್ತೈದು ಇಷ್ಟಾದರೂ ಕೂಡ ಇಲ್ಲಿ ತೆಗೆದುಕೊಳ್ಳಬೇಕಾಗ್ತದೆ. ಯಾಕಂದರೆ ಎಕ್ಸಾಮ್ ಮೇಲೆ ಡಿಪೆಂಡ್ ಆಗಿರ್ತದೆ. ಎಕ್ಸಾಮ್ ಸ್ವಲ್ಪ ಟಫ್ ಬಂದಿತ್ತಪ್ಪ ಅಂದ್ರೆ ಅಂಥ ಸಮಯದಲ್ಲಿ ಕಟಾಪ್ ಕೂಡ ಕಡಿಮೆ ಇರ್ತದೆ. ಒಂದು ಮಿನಿಮಮ್ ಅಂಕ ಇಂದ ಸೆವೆಂಟಿ ಅಂತ ಫಿಕ್ಸ್ ಆಗಿಬಿಡ್ರಿ. ನಿಮ್ದು ಅದು ಎಕ್ಸಾಮ್ ಪೇಪರ್ ಹೆಂಗೆ ಬರಲಿ, ಮಿನಿಮಮ್ ನೀವು ಇಲ್ಲಿ ಸೆವೆಂಟಿಯನ್ನು ತೆಗೆದುಕೊಂಡ್ರೆ ಮಾತ್ರ ಇಲ್ಲಿ ನೀವು ಒಂದರಷ್ಟಿ ಇಲ್ಲೇನು ಈ ಹುದ್ದೆಗಳಿಗೆ ಸಂಬಂಧಿಸಿದ ಫಿಸಿಕಲ್ ಅದಲ್ಲ, ಈ ಫಿಸಿಕಲ್ಗೆ ಆಯ್ಕೆ ಆಗೋ ಸಾಧ್ಯತೆ ಇರ್ತದೆ. ಇದು ಫಿಸಿಕಲ್ ಆದಮೇಲೆ ಮತ್ತೆ ನಿಮ್ಮದು ಒನ್ ರಷ್ಟು ಒನ್ ಹುದ್ದೆ ಬಿಡ್ತಾರೆ. ಅದಕ್ಕಾಗಿ ಯಾರ್ಯಾರನ್ನ ಸರಿಯಾಗಿ ಸ್ಟಡಿ ಮಾಡೋಕತ್ತಿಲ್ಲ, ಆದಷ್ಟು ಸರಿಯಾಗಿ ಸ್ಟಡಿ ಮೆಟೀರಿಯಲ್ನ ತೆಗೆದುಕೊಂಡ್ರೆ ಅಥವಾ ಕೋಚಿಂಗ್ ಆದರೂ ಹೋದರೆ ಅಥವಾ ಆನ್ಲೈನ್ ಕ್ಲಾಸನ್ನು ತೆಗೆದುಕೊಂಡಾದರೂ ನೀವು ಸ್ಟಡಿಯನ್ನು ಮಾಡ್ಬೋದು. ಸ್ನೇಹಿತರೆ, ನಿಮಗೇನಾದರೂ ಸ್ಟಡಿ ಮೆಟೀರಿಯಲ್ ಬೇಕಾಗಿತ್ತಂದ್ರೆ ನಮ್ಮ ಹತ್ರ ಆದರೂ ಕೂಡ ತೆಗೆದುಕೊಳ್ಬೋದು, ಅಥವಾ ಇದಕ್ಕಿಂತ ಕಡಿಮೆ ಬೆಲೆದಾಗ ಮತ್ತು ಇಷ್ಟು ನೋಟ್ಸ್ ಎಲ್ಲ ಎಲ್ಲಾದರೂ ಸಿಗ್ತಂದ್ರೆ ಅವ್ರ ಕಡೆ ಆದರೂ ಕೂಡ ತೆಗೆದುಕೊಳ್ಳು. ಒಟ್ಟು ಸ್ಟಡಿಯನ್ನು ಮಾಡಿರಿ. ಇಲ್ಲಪ್ಪ ನಮಗೆ ಸ್ಟಡಿ ಮೆಟೀರಿಯಲ್ ಇಲ್ಲ ಅಂದ್ರೆ ಸ್ಟಾರ್ಟಿಂಗ್ ಮೊದಲು ಆರನೇ ತರಗತಿ ಹತ್ತನೇ ತರಗತಿ ಸೈನ್ಸು, ಸಮಾಜ ವಿಜ್ಞಾನ ಮತ್ತು ಅದೇ ರೀತಿ ಮೆಥಮೆಟಿಕ್ಸ್ ಅಂದ್ರೆ ಗಣಿತ, ಈ ಮೂರು ಪುಸ್ತಕಗಳನ್ನು ಓದಬೇಕಾಗ್ತದೆ. ಇವು ಕಡಿಮೆ ಅಂದ್ರೆ ಯಾಕಂದ್ರೆ ಸೈನ್ಸ್ದಾಗ ಜಾಸ್ತಿ ಕ್ವಶನ್ ಬರ್ತಿರ್ತಾವೆ, ಅವನಂತರ ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ನಮಗೆ ಇಲ್ಲಿ ಸೈನ್ಸು, ಮೆಥಮೆಟಿಕ್ಸ್ ಸಾರಿ ಮೆಥಮೆಟಿಕ್ಸ್ ರೀಸನಿಂಗ್ಗೆ ಸಂಬಂಧಿಸಿದ ವಿಜ್ಞಾನ ಗಣಿತ ಕೂಡ ಓದಬೇಕು. ಗಣಿತ ಕೆಲವೊಬ್ಬರಿಗೆ ಹತ್ತಿರಲ್ಲ, ಅಂಥ ಸಮಯದಲ್ಲಿ ಮಾಡಿರಿ. ಕಡಿಮೆ ಅಂದರೂ ಕೂಡ ಒಂದು ಆರು ಏಳು ಎಂಟು ಇಷ್ಟಾದರೂ ಕೂಡ ಓದ್ಕೋರಿ. ಒಂದು ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ಗಳು ಬರ್ತಿರ್ತಾವೆ ಇಲ್ಲಿ, ಅದಕ್ಕಾಗಿ ಅವನು ಕೂಡ ಓದ್ಕೊಳ್ಳಿ. ಇಲ್ಲಪ್ಪ ಆಗಲ್ಲ ಅಂದ್ರೆ ಯಾರ ಕಡೆ ಆದ್ರೂ ನೋಟ್ಸ್ ಆದ್ರೂ ತೊಗೊಳ್ರಿ ಅಥವಾ ಕ್ಲಾಸ್ ಆದ್ರೂ ತೊಗೊಳ್ರಿ, ಒಟ್ಟು ಸ್ಟಡಿಯನ್ನು ಮಾಡಿರಿ. ಇನ್ನು ಅದೇ ರೀತಿ ಸಾಕಷ್ಟು ಅಭ್ಯರ್ಥಿಗಳು ಒಂದು ಪ್ರಶ್ನೆ ಏನು ಕೇಳಿದ್ರಪ್ಪ ಅಂದ್ರೆ S S L C just pass ಆಗೇನ್ರಿ, ನಲ್ವತ್ತೈದು ಐತ್ರಿ, ಮೂವತ್ತಾರು ಆಗೈತ್ರಿ. ಆಗ ಫಸ್ಟಿಗೇನೆ ಒಂದಿಷ್ಟು ಅಭ್ಯರ್ಥಿಗಳಿಗೆ ಇಂಟರ್ನಲ್ ಮಾರ್ಕ್ಸ್ ಇದ್ದಿಲ್ಲ, ಅವಾಗಿನ ಅಭ್ಯರ್ಥಿಗಳು ಕಡಿಮೆ ಸ್ಕೋರ್ ಇತ್ತು. ಈ ಸಾರಿ ಈಗ ಇಂಟರ್ನಲ್ ಮಾರ್ಕ್ಸ್ ಇದ್ದಾಗ ಮಿನಿಮಮ್ ಅಂದ್ರೆ ಕಡಿಮೆ ಅಂದರೂ ಕೂಡ ನಲ್ವತ್ತೈದು ನಲ್ವತ್ತಾರು ಆದರೂ ಕೂಡ ಆಗೇ ಇರ್ತದೆ. ಅದಕ್ಕಾಗಿ ಯಾವ ರೀತಿ ಪ್ರಶ್ನೆಗಳನ್ನು ಕೂಡ ಕೇಳಿದ್ರೆ ಅದಕ್ಕಾಗಿ ಹೇಳಕತ್ತಿ ಸ್ನೇಹಿತರೆ. ಇಲ್ಲಿ ನಿಮ್ಮದು ಸ್ನೇಹಿತರೆ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮದು ಇಲ್ಲಿ ಎಸ್ ಎಸ್ ಎಲ್ ಸಿ ಅಂಕಗಳು ಕನ್ಸಿಡರ್ನ ಮಾಡಲ್ಲ. ನೀವು ಇಲ್ಲಿ ಏನು ಕಾಂಪಿಟೇಟಿವ್ ಎಕ್ಸಾಮ್ ಅಂತ ಏನು ಇಟ್ಟಿರ್ತಾರಲ್ಲ, ಸಿ ಬಿ ಟಿ ಎಕ್ಸಾಮ್, ನೀವು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ, ಆ ಎಕ್ಸಾಮಲ್ಲಿ ಎಷ್ಟು ಸ್ಕೋರ್ ತೆಗೆದುಕೊಂಡಿರ್ತಾರೋ ಅದರ ಮೇಲೆ ನಿಮ್ಮದು ಕಟಾಪನ್ನು ತಯಾರು ಮಾಡಿ ನಿಮ್ಮದು ಫಿಸಿಕಲ್ ಲಿಸ್ಟನ್ನು ಬಿಡ್ತಾರೆ. ಫಿಸಿಕಲ್ ಆದಮೇಲೆ ಮೆಡಿಕಲ್, ಅದೇ ರೀತಿ ನಿಮ್ಮದು ಒನ್ ರಷ್ಟು ಒನ್ಗೆ ಆಯ್ಕೆ ಆದ್ರಂದ್ರೆ ನಿಮಗೆ job ಕೂಡ ಹೋಗ್ತೀರಾ. ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮದು ಎಸ್ ಎಸ್ ಎಲ್ ಸಿ ಅಂಕ ಬೇಕಾಗಿಲ್ಲ, ಜಸ್ಟ್ ಪಾಸಾಗಿ ನೀವು ಅಪ್ಲಿಕೇಶನ್ ಹಾಕಿದರೆ ಸಾಕು. ಇಲ್ಲಿ ಯಾವುದೇ ಕಾರಣಕ್ಕೂ ಎಸ್ ಎಸ್ ಎಲ್ ಸಿ ಅಂಕ ಯೂಸ್ ಆಗಲ್ಲ, ಯಾರು ಕೂಡ ತಲೆಯನ್ನು ಕೆಡ್ಸೋಕೆ ಹೋಗಬೇಡ್ರಿ. I T ಐದವ್ರಿಗೆ ಸೇಮ್, I T ಐದು ಕೂಡ ಇಲ್ಲ, ಓನ್ಲಿ ನಿಮ್ಮದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಏನು ಕಾಂಪಿಟೇಟಿವ್ ಎಕ್ಸಾಮ್ ಐತಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆ, ಅಲ್ಲಿ ಎಷ್ಟು ಅಂಕಗಳನ್ನ ತೆಗೆದುಕೊಂಡಿರ್ತಾರೋ ಅದರ ಮೇಲೆ ನಿಮ್ಮನ್ನ ಆಯ್ಕೆಯನ್ನು ಮಾಡ್ತಾರೆ. ನಾನು ನೆಕ್ಸ್ಟ್ ಕಟ್ಟ ಕಡೆಯ ಪ್ರಶ್ನೆ, ಹಾಗಿದ್ದರೆ ನಾವು ಮೂವತ್ತು ಪರ್ಸೆಂಟ್ ಮಾಡಿದರೆ ನಿಮಗೆ job ಸಿಗ್ತದಾ? ಸ್ನೇಹಿತರೆ ಸಿಗುತ್ತೆ, ಬಟ್ ಅಲ್ಲಿ ನೀವು ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಕಡಿಮೆ ಇದ್ದರೆ ಮಾತ್ರ ಸಿಗ್ತದ. ಆದರೆ ಈ ಸಾರಿ ಅಂತೂ ಸಿಗಲ್ರಿ, ಯಾಕಂದರೆ ಎಲಿಜಿಬಲ್ ಸ್ಕೋರ್ ಇಲ್ಲಿ ತುಂಬಾ ಹೈ ಇದೆ. ಎಲಿಜಿಬಲ್ ಸ್ಕೋರ್ ಇದು ಮೂವತ್ತು ಪರ್ಸೆಂಟ್ ಮಾಡಿದರೂ ಕೂಡ ಇಲ್ಲಿ ನಿಮ್ಮದು job ಸಿಗಲ್ಲ. ಬಟ್ ಇಲ್ಲಿ ಹೈ ರೇಂಜ್ ಮಾಡ್ಬೇಕು, ಯಾಕಂದ್ರೆ ಭಾಳ ದಿನಗಳ ನಂತರ ಈ ಹುದ್ದೆಗಳಿಗೆ ಸಂಬಂಧಿಸಿ ಕಾಲಾಗಿ ಕಾಲ್ಫಾರ್ಮ್ ಆಗೈತೆ. ಅದಕ್ಕಾಗಿ ಇಲ್ಲಿ ಜಾಸ್ತಿ ಜನ ಅರ್ಜಿಯನ್ನು ಸಲ್ಲಿಸಿದಾರೆ. ಎಲ್ಲರೂ ಕೂಡ ಎಕ್ಸಾಮ್ಗೆ ಈಗ ಭರ್ಜರಿ ತಯಾರಿ ನಡ್ಸಾಕತ್ತಾರ. ಅದಕ್ಕಾಗಿ ನೀವು ಕೂಡ ತಯಾರಿ ನಡೆಸ್ರಿ. ಇಲ್ಲಿ ಹೆಚ್ಚಿನ ಸ್ಕೋರ್ ಕಡಿಮೆ ಅಂದರೂ ಕೂಡ ಒಂದು ಅರವತ್ತೈದರಿಂದ ಎಪ್ಪತ್ತಾದರೂ ಕೂಡ ನೀವು ತೆಗೆದುಕೊಂಡ್ರೆ ಮಾತ್ರ ಈ ಸಾರಿ ಸೆಲೆಕ್ಟ್ ಆಗೋ ಸಾಧ್ಯತೆ ಇರ್ತದೆ. ಎಕ್ಸಾಮ್ ಏನಾದರೂ ಟಫ್ ಬಂದ ಇದಕ್ಕೆ ಸ್ವಲ್ಪ ಕಡಿಮೆ ನಿಲ್ತದೆ, ಎಕ್ಸಾಮ್ ಈಜಿಂತ ಇದಕ್ಕೆ ಸ್ವಲ್ಪ ಜಾಸ್ತಿ ನಿಲ್ತದೆ. ಒಂದು ಮಿನಿಮಮ್ ಸ್ಕೋರ್ ನಿಮ್ಮದು ಅರವತ್ತೈದರಿಂದ ಎಪ್ಪತ್ತಂತ ಇಟ್ಕೊಂಡು ಸ್ಟಡಿ ಮಾಡಿರಿ.
ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ನಿಮಗೆ ಏನಾದರೂ ಡೌಟ್ ಇದ್ರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ, ನಾವು ಪ್ರತಿಯೊಬ್ಬರಿಗೂ ಕೂಡ ರೆಸ್ಪಾನ್ಸನ್ನು ಮಾಡ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿನಿತ್ಯದ ಅಪ್ಡೇಟು ಮತ್ತು ಇಂಪಾರ್ಟೆಂಟ್ಗೆ ನೋಟ್ಸ್ಗೆ ಸಂಬಂಧಿಸಿದಂತೆ ಆದಷ್ಟು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಲ್ಲಿ ಆಗಾಗ ಇಂಪಾರ್ಟೆಂಟ್ ನೋಟ್ಸ್ ಕೂಡ ಹಾಕ್ತಿರ್ತೀವಿ. ನಿಮ್ಮ ಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಎಲ್ಲ ಪರೀಕ್ಷೆಗೂ ಕೂಡ ಯೂಸ್ ಆಗ್ತದೆ. ಆದಷ್ಟು ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಹೋಗಿ ಜಾಯ್ನ್ ಆಗಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.